2024 ಶುರುವಾಗಿ 3 ತಿಂಗಳುಗಳು ಹೇಗೆ ಕಳೆದವೋ ನಮಗೆ ಗೊತ್ತೇ ಆಗಲಿಲ್ಲ. ಆ್ಯಂಡ್ ಕನ್ನಡ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಿನಿಮಾಗಳು ಕೂಡ ಬಂದು ಹೋದವು. ಆ ಸಿನಿಮಾಗಳಲ್ಲಿ ಕೆಲವು ಸಿನಿಮಾಗಳು ಹಿಟ್ಟಾಗಿದ್ದರೆ ಇನ್ನೂ ಕೆಲವು ಸಿನಿಮಾಗಳು ಫ್ಲಾಪ್ ಆಗಿವೆ. ಸೊ ನೆಲಕಚ್ಚಿದಂತಹ ಸಿನಿಮಾಗಳ ವಿಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ. ಯಾರೆಲ್ಲ ನೋಡಿಲ್ವೋ ಇವಾಗಲೇ ಹೋಗಿ ನೋಡಿ. ಇವತ್ತು 2024ರ ಈ 3 ತಿಂಗಳಲ್ಲಿ ಗೆದ್ದು ಬೀಗಿದಂತಹ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಕೇಸ್ ಆಫ್ ಕೊಂಡಾನ ಇದು ದೇವಿ ಪ್ರಸಾದ್ ಶೆಟ್ಟಿಯವರ ನಿರ್ದೇಶನದಲ್ಲಿ ವಿಜಯ ರಾಘವೇಂದ್ರ, ಭಾವನಾ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಸೊ ಇದೊಂದು ಕ್ರೈಮ್ ಥ್ರಿಲ್ಲರ್ ಜಾನರ್ನ ಸಿನಿಮಾ ಆಗಿತ್ತು. ವಿಜಯ ರಾಘವೇಂದ್ರ ಅವರು ಈ ತರಹದ ಸಿನಿಮಾಗಳಲ್ಲಿ ಅದ್ಭುತವಾಗಿ ನಟಿಸ್ತಾರೆ ಅಂತ ಗೊತ್ತಿತ್ತು. ಆ್ಯಂಡ್ ಈ ಸಿನಿಮಾ ಆಡಿಯನ್ಸ್ಗಳಿಂದ ಥಿಯೇಟರ್ಗಳಲ್ಲಿ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಳ್ತು ಮತ್ತು ಈ ವರ್ಷದ ಗೆದ್ದು ಬೀಗಿದ ಸಿನಿಮಾಗಳ ಲಿಸ್ಟ್ಗೆ ಸೇರ್ಕೊಳ್ತು ಅನ್ನಬಹುದು. Ondu sarala premakathe ಇದು ಸಿಂಪಲ್ ಸುನಿ ಅವರ ನಿರ್ದೇಶನದಲ್ಲಿ ವಿನಯ್ ರಾಜ್ಕುಮಾರ್, ಮಲ್ಲಿಕಾ ಸಿಂಗ್, ಸ್ವಾತಿಷ್ಠ ಕೃಷ್ಣನ್ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಇದೊಂದು ರೊಮ್ಯಾಂಟಿಕ್ ಲವ್ ಡ್ರಾಮಾ ಜಾನರ್ನ ಸಿನಿಮಾ ಆಗಿತ್ತು. ಅಲ್ಲದೆ ಸಿಂಪಲ್ ಸುನಿಯವರು ತಮ್ಮ ಹಳೆಯ ಫಾರ್ಮ್ಯಾಟಲ್ಲೇ ಸಿನಿಮಾದ ಕಥೆಯನ್ನು ಪ್ರೆಸೆಂಟ್ ಮಾಡಿದ್ರು. ಆಡಿಯನ್ಸ್ಗಳಿಂದ ಈ ಸಿನಿಮಾ ಥಿಯೇಟರಲ್ಲಿ ಮ್ಯೂಸಿಕಲಿ ಹಿಟ್ಟಾಗಿ ಸಾಬೀತಾಯಿತು. ಅಲ್ಲದೆ ಗೆದ್ದು ಬೀಗಿದ ಸಿನಿಮಾಗಳ ಲಿಸ್ಟ್ಗೆ ಸೇರಿಕೊಳ್ತು. shakahari ಇದು ಸಂದೀಪ್ ಸುಂಕದ್ ಅವರ ನಿರ್ದೇಶನದಲ್ಲಿ ರಂಗಾಯಣ ರಘು, ಗುರು ದೇಶಪಾಂಡೆ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಇದು ಕೂಡ ಒಂದು ಕ್ರೈಮ್ ಥ್ರಿಲ್ಲರ್ ಜಾನರ್ನ ಸಿನಿಮಾ ಆಗಿತ್ತು. ಸಂದೀಪ್ ಸುಂಕದ್ ಅವರು ಈ ಸಿನಿಮಾನ ಸಖತ್ತಾಗಿ ನರೇಟ್ ಮಾಡಿದ್ರು. ಅಲ್ಲದೆ ರಂಗಾಯಣ ರಘು ಅವರ ಅದ್ಭುತ ಆ್ಯಕ್ಟಿಂಗ್ಗೆ ಆಡಿಯನ್ಸ್ಗಳು ಫಿದಾ ಆಗಿದ್ರು. ಆ್ಯಂಡ್ ಥಿಯೇಟ್ರಲ್ಲಿ ಈ ಸಿನಿಮಾ ಭರ್ಜರಿ ರೆಸ್ಪಾನ್ಸನ್ನು ಪಡ್ಕೊಳ್ತು ಮತ್ತು ಗೆದ್ದು ಬೀಗಿದ ಸಿನಿಮಾಗಳ ಲಿಸ್ಟ್ಗೆ ಸೇರಿಕೊಳ್ತು. KTM ಇದು ಅರುಣಾ ಅವರ ನಿರ್ದೇಶನದಲ್ಲಿ ದೀಕ್ಷಿತ್ ಶೆಟ್ಟಿ, ಸಂಜನಾ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಇದು ಕೂಡ ರೊಮ್ಯಾಂಟಿಕ್ ಲವ್ ಜಾನರ್ನ ಸಿನಿಮಾ ಆಗಿತ್ತು. ಲವ್ ಸ್ಟೋರಿ ಸಿನಿಮಾ ಆಗಿದ್ರೂ ಕೂಡ ಅದರ ಪ್ರೆಸೆಂಟೇಷನ್ನಿಂದ ಆಡಿಯನ್ಸ್ಗಳಿಂದ ಈ ಸಿನಿಮಾ ಕೂಡ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡಿತ್ತು. ಆ್ಯಂಡ್ ಗೆದ್ದು ಬೀಗಿದ ಸಿನಿಮಾಗಳ ಲಿಸ್ಟ್ಗೆ ಸೇರಿಕೊಳ್ತು ಅನ್ನಬಹುದು. upadhyaksha ಇದು ಅನಿಲ್ ಕುಮಾರ್ ಅವರ ನಿರ್ದೇಶನದಲ್ಲಿ ಚಿಕ್ಕಣ್ಣ, ಸಾಧು ಕೋಕಿಲ್, ರವಿಶಂಕರ್ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಈ ಹಿಂದೆ ಅಧ್ಯಕ್ಷ ಸಿನಿಮಾ ಭರ್ಜರಿ ರೆಸ್ಪಾನ್ಸನ್ನು ಪಡ್ಕೊಂಡಿತ್ತು. ಆ್ಯಂಡ್ ಇವಾಗ ಬಂದಂತಹ ಉಪಾಧ್ಯಕ್ಷ ಸಿನಿಮಾ ಕೂಡ ಆಡಿಯನ್ಸ್ಗಳಿಂದ ಥಿಯೇಟ್ರಲ್ಲಿ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಳ್ತು. ಅಲ್ಲದೆ ಚಿಕ್ಕಣ್ಣ ಅವರು ಆಫಿಷಿಯಲ್ ಆಗಿ ಹೀರೋ ಅಂತ ಈ ಸಿನಿಮಾದಿಂದ ಅನೌನ್ಸ್ ಆಗಿದ್ದಾರೆ. ಆ್ಯಂಡ್ ಅದೇ ಖುಷಿಯ ವಿಚಾರ. ಜೊತೆಗೆ ಈ ಸಿನಿಮಾ ಜನರಿಂದ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡು ಗೆದ್ದು ಬೀಗಿದೆ. ಕೆರೆಬೇಟೆ ಇದು ರಾಜ್ಗುರು ಅವರ ನಿರ್ದೇಶನದಲ್ಲಿ ಗೌರಿಶಂಕರ್ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಇದು ಮಂಗಳೂರಿನ ಭಾಗದಲ್ಲಿ ನಡೆಯುವಂತಹ ಮೀನಿನ ಬೇಟೆಯ ಬಗ್ಗೆ ಕಥಾಹಂದರವನ್ನು ಹೊಂದಿರುವಂಥ ಸಿನಿಮಾ. ಕಾಂತಾರದ ನಂತರ ಅದೇ ಭಾಗದಲ್ಲಿ ನಡೆಯುವಂಥ ಒಂದು ಕಥೆಯನ್ನು ಇಟ್ಕೊಂಡು ಇವರು ಸಿನಿಮಾನ ಮಾಡಿದರು. ಆ್ಯಂಡ್ ಈ ಸಿನಿಮಾ ಆಡಿಯನ್ಸ್ಗಳಿಂದ ಥಿಯೇಟ್ರಲ್ಲಿ ಅದ್ಭುತ ರೆಸ್ಪಾನ್ಸನ್ನು ಕೂಡ ಪಡ್ಕೊಂಡಿತ್ತು. ಕಂಟೆಂಟ್ ಇದ್ದರೆ ಸಿನಿಮಾ ಒಂದು ಹೇಗೆ ಬೇಕಾದರೂ ಗೆಲ್ಲುತ್ತೆ ಅನ್ನೋದಕ್ಕೆ ಈ ಸಿನಿಮಾ ಕೂಡ ಒಂದು ಉದಾಹರಣೆ ಅನ್ನಬಹುದು. ಆ್ಯಂಡ್ ಈ ಸಿನಿಮಾ ಕೂಡ ಗೆದ್ದು ಬೀಗಿದೆ. blink ಇದು ಬೆಂಗಳೂರು ಶ್ರೀನಿಧಿ ಅವರ ನಿರ್ದೇಶನದಲ್ಲಿ ದೀಕ್ಷಿತ್ ಶೆಟ್ಟಿ, ಚೈತ್ರಾ ಜೆ ಆಚಾರ್ಯ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಇದೊಂದು ಸೈನ್ಸ್ ಫಿಕ್ಷನ್ ಜಾನರ್ನ ಸಿನಿಮಾ ಆಗಿತ್ತು. ಅಲ್ಲದೆ ಟೈಮ್ ಲೂಪನ್ನು ಇಟ್ಕೊಂಡು ಕಥೆಯನ್ನು ಅಷ್ಟೇ ಅಥೆಂಟಿಕ್ ಆಗಿ ಪ್ರೆಸೆಂಟ್ ಮಾಡಿದರು. ಆ್ಯಂಡ್ ಥಿಯೇಟ್ರಲ್ಲಿ ಈ ಸಿನಿಮಾ ಆಡಿಯನ್ಸ್ಗಳ ಮೈ ಜುಮ್ ಅನ್ನುವಂತೆ ಪ್ರೆಸೆಂಟ್ ಮಾಡಿದರು. ಸೊ ಕಥೆ ಜೊತೆಗೆ ಕಂಟೆಂಟ್ ಮತ್ತು ಅದರ ಪ್ರೆಸೆಂಟೇಷನಿಂದ ಈ ಸಿನಿಮಾ ಕೂಡ ಗೆದ್ದು ಬೀಗಿದ ಸಿನಿಮಾಗಳ ಲಿಸ್ಟ್ಗೆ ಸೇರಿಕೊಳ್ತು. ಯುವ ಇದು ಸಂತೋಷ್ ಆನಂದರಾಮ್ ಅವರ ನಿರ್ದೇಶನದಲ್ಲಿ ಯುವ ರಾಜ್ಕುಮಾರ್, ಸಪ್ತಮಿ ಗೌಡ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಇದೊಂದು ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಎಂದೇ ಪ್ರಸಿದ್ಧವಾಗ್ತಾ ಇದೆ. ಇನ್ನೂ ಕೂಡ ಥಿಯೇಟರ್ಗಳಲ್ಲಿ ಈ ಸಿನಿಮಾ ಅದ್ಭುತ ಪ್ರದರ್ಶನವನ್ನು ಕಾಣ್ತಾ ಇದೆ. ಆಡಿಯನ್ಸ್ಗಳಿಂದ ಯುವ ರಾಜ್ಕುಮಾರ್ ಅವರ ನಟನೆ, ಡ್ಯಾನ್ಸ್ ಮತ್ತು ಆ್ಯಕ್ಷನ್ ಸೀಕ್ವೆನ್ಸಸ್ಗೆ ಅದ್ಭುತ ರೆಸ್ಪಾನ್ಸ್ ಸಿಗ್ತಾ ಇದೆ. ಆ್ಯಂಡ್ ಇದರಿಂದ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತದರಿಂದನೇ ಈ ಸಿನಿಮಾ ಕೂಡ ಗೆದ್ದು ಬೀಗಿದ ಸಿನಿಮಾಗಳ ಲಿಸ್ಟ್ಗೆ ಸೇರಿಕೊಳ್ತು ಅನ್ನಬಹುದು. ಸೊ ಇವಿಷ್ಟು ಈ 3 ತಿಂಗಳಲ್ಲಿ ಅತಿ ಹೆಚ್ಚು ರೆಸ್ಪಾನ್ಸನ್ನು ಪಡ್ಕೊಂಡು ಗೆದ್ದು ಬೀಗಿದ ಸಿನಿಮಾಗಳ ಲಿಸ್ಟ್ಗೆ ಸೇರಿಕೊಂಡಿವೆ. ಸೊ ಈ ಸಿನಿಮಾಗಳಲ್ಲಿ ನಿಮಗೆ ಇಷ್ಟವಾದ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.